Gas geyser, electric geyser, ಚಿಮಣಿ, ಗ್ಯಾಸ್ ಸ್ಟವ್, ಸೋಲಾರ್ ಸೇರಿದಂತೆ ವಿವಿಧ ಹೋಮ್ ಅಪ್ಲಯನ್ಸ್ಗಳು ಒಂದೇ ಸೂರಿನಡಿ ದೊರೆಯಲಿವೆ. ನೂತನ ಅಂಗಡಿಯ ಪ್ರಾರಂಭೋತ್ಸವದ ಪ್ರಯುಕ್ತ ಸೋಲಾರ್ಗಳಿಗೆ ಇಪ್ಪತ್ತೈದು ವರ್ಷ ವಾರಂಟಿ ನೀಡಲಾಗುತ್ತಿದ್ದು, ಉಳಿದ ಗೃಹೋಪಯೋಗಿ ವಸ್ತುಗಳಿಗೆ ಶೇಕಡಾ ಇಪ್ಪತ್ತೈದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ. ಹಾಗಿದ್ದರೆ ಆಫರ್ ನೀಡುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೋಟೆನಾಡು ಚಿತ್ರದುರ್ಗದಲ್ಲಿ ಆರಂಭವಾಯಿತು ಲತಾ ಎಂಟರ್ಪ್ರೈಸಸ್. ನೂತನ ಅಂಗಡಿ ಉದ್ಘಾಟಿಸಿದ ಶಾಸಕ ವೀರೇಂದ್ರ ಪಪ್ಪಿ. ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ವಿವಿಧ ಮಠಾಧೀಶರು. ನೂತನ ಅಂಗಡಿ ಪ್ರಾರಂಭೋತ್ಸವದ ಪ್ರಯುಕ್ತ ಭರಪೂರ ಆಫರ್ ನೀಡಿದ ಅಂಗಡಿ ಮಾಲೀಕ. ಕೋಟೆನಾಡು ಚಿತ್ರದುರ್ಗದಲ್ಲಿ ಲತಾ ಎಂಟರ್ಪ್ರೈಸಸ್ನ ನೂತನ ಶಾಖೆ ಆರಂಭಗೊಂಡಿದೆ. ಶಾಸಕ ವೀರೇಂದ್ರ ಪಪ್ಪಿ ಲತಾ ಎಂಟರ್ಪ್ರೈಸಸ್ ಉದ್ಘಾಟನೆ ಮಾಡಿದ್ದು, ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ, ಮಾದಾರ ಚೆನ್ನಯ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಲತಾ ಎಂಟರ್ಪ್ರೈಸಸ್ನಲ್ಲಿ ಗ್ಯಾಸ್ ಗೀಸರ್, ಎಲೆಕ್ಟ್ರಿಕಲ್ ಗೀಸರ್, ಚಿಮಣಿ, ಗ್ಯಾಸ್ ಸ್ಟವ್, ಅಕ್ವಾಗಾರ್ಡ್ ಬ್ಯಾಟರಿಗಳು, ಯುಪಿಎಸ್, ಸೋಲಾರ್ ಸೇರಿದಂತೆ ವಿವಿಧ ಗೃಹೋಪಯೋಗಿ ವಸ್ತುಗಳು ಒಂದೇ ಸೂರಿನಡಿ ದೊರೆಯುತ್ತಿವೆ. ಚಿತ್ರದುರ್ಗ ನಗರದ ಕನಕ ವೃತ್ತದ ಬಳಿ ಇರುವ ಭೀಮ ಸಮುದ್ರ ರಸ್ತೆಯ ಭಾರತ್ ಗ್ಯಾಸ್ ಎದುರು ಲತಾ ಎಂಟರ್ಪ್ರೈಸಸ್ ಆರಂಭಗೊಂಡಿದೆ. ನೂತನ ಅಂಗಡಿಯ ಪ್ರಾರಂಭೋತ್ಸವದ ಪ್ರಯುಕ್ತ ಸೋಲಾರ್ ಮೇಲೆ ಇಪ್ಪತ್ತೈದು ವರ್ಷ ವಾರಂಟಿ ನೀಡಲಾಗುತ್ತಿದ್ದು, ಗ್ಯಾಸ್ ಗೀಸರ್ ಸೇರಿದಂತೆ ವಿವಿಧ ಗೃಹೋಪಯೋಗಿ ವಸ್ತುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ. ಲತಾ ಎಂಟರ್ಪ್ರೈಸಸ್ನ ನೂತನ ಶಾಖೆಯನ್ನ ಶಾಸಕ ವೀರೇಂದ್ರ ಪಪ್ಪಿ ಉದ್ಘಾಟಿಸಿದ್ದು, ದಿವ್ಯ ಸಾನ್ನಿಧ್ಯವನ್ನ ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ ಹಾಗೂ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅಂಗಡಿ ಮಾಲೀಕ ಮಂಜುನಾಥ್ ಅವರಿಗೆ ಆಶೀರ್ವದಿಸಿ ಹೇಳಿದ್ದು ಹೀಗೆ.
ಸುಪೀರಿಯರ್ ಹೋಮ್ ಅಪ್ಲಯನ್ಸಸ್ದು ಇವತ್ತು ನನ್ನ ತಮ್ಮ ಮಂಜುನಾಥ್ ಅವರು ಚಿತ್ರದುರ್ಗ ಜಿಲ್ಲೆಯ ಅಧಿಕೃತವಾಗಿ ಸರಬರಾಜುದಾರರು, ಡೀಲರ್ ಆಗಿ ಇವತ್ತು ಅವರು ಏಜೆನ್ಸಿಯನ್ನು ತಗೊಂಡಿದ್ದಾರೆ. ಅವರಿಗೆ ಶುಭವಾಗಲಿ. ನಮ್ಮ ದುರ್ಗದ ಹುಡುಗ ಬೆಳೆಸ್ರಿ, ಲೋಕಲ್ಲು ಜೊತೆಗೆ ಈ ಸುಪೀರಿಯರ್ ಐಟಮ್ಸು ಕೂಡ ಬಹಳ ಚೆನ್ನಾಗಿದೆ ಮತ್ತು I S I ಮಾರ್ಕಿಂದ ಇರುವಂಥದ್ದಾಗಿದೆ, ಗೌರ್ಮೆಂಟ್ ಅಪ್ರೂವ್ಡ್ ಇದೆ. ನಮ್ಮ ಹುಡುಗನ ಬೆಳೆಸ್ರಿ ಅಂತ ಎಲ್ಲರಲ್ಲೂ ವಿನಂತಿಸ್ತೀನಿ. ನಮ್ಮ ಚಿತ್ರದುರ್ಗದ ಜನತೆ ನನ್ನ ತಮ್ಮ ಮಂಜುನಾಥ್ನ ಬೆಳೆಸಬೇಕು ಮತ್ತು ಹೊಸ ಮನೆಗೆ ಮತ್ತು ಹಳೆ ಮನೆಗೆ, ವಿಶೇಷವಾಗಿ ಹೊಸ ಮನೆಗೆ ಏನೇನು ಐಟಮ್ಗಳು ಬೇಕು, ಗೃಹಕ್ಕೆ ಬೇಕಾಗಿರೋಂಥ ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತದೆ. ನಮ್ಮ ಹುಡುಗನ್ನ ಇಲ್ಲೇ ಕೊಂಡ್ಕೊಳ್ಳೋದ್ರ ಮೂಲಕ ಬೆಳೆಸ್ರಿ ಅಂತೇಳಿ ಕೇಳ್ಕೊತೀನಿ.
ಇವತ್ತು ನಮ್ಮ ಶ್ರೀಮಠದ ಸದ್ಭಕ್ತರಾಗಿರುವಂಥ ದಾಳಿಂಬೆ ಮಂಜು ಅವರು ನೂತನವಾಗಿ ಇವತ್ತಿನಿಂದ ಪ್ರಾರಂಭವಾಗ್ತಿದೆ ಲತಾ ಎಂಟರ್ಪ್ರೈಸಸ್ ಅಂತ ಈ ಒಂದು ಅಂಗಡಿ ಇವತ್ತು ಉದ್ಘಾಟನೆ ಆಗಿದೆ. ಇದರಲ್ಲಿ ಭಾಳ ಮುಖ್ಯವಾಗಿ ಸುಪೀರಿಯರ್ ಅನ್ನುವಂತಹ ಒಂದು ಸೋಲಾರಿನ ಒಂದು ವಿದ್ಯುತ್ತು ಹಾಗೂ ನೀರಿನ ವ್ಯವಸ್ಥೆ, ಬಿಸಿನೀರಿನ ವ್ಯವಸ್ಥೆ ಹಾಗೂ ಚಾವಣಿಗಳು, ಆಮೇಲೆ ಗೀಜರ್ಗಳು, ಆಮೇಲೆ ಕುಡಿಯೋ ನೀರಿನ ಅಕ್ವಾಗಾರ್ಡಿನ ಒಂದು ವ್ಯವಸ್ಥೆ, ಆಮೇಲೆ ಗ್ಯಾಸ್ ಇಲ್ಲಿ ಗ್ಯಾಸ್ ಕಡೆ ಇವು ವ್ಯವಸ್ಥೆಯನ್ನೆಲ್ಲ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ. ಭಾಳ ಒಂದು ಅತ್ಯುತ್ತಮವಾಗಿ ಇಲ್ಲಿ ಗ್ರಾಹಕರಿಗೆ ನೀಡುವಂತಹ ಕಾರ್ಯವನ್ನು ನಮ್ಮ ಮಂಜುನಾಥ್ ಅವರು ಮಾಡ್ತಾಯಿದ್ದಾರೆ. ಆ ಮಂಜು ಅವರ ಸ್ವಭಾವ ಅಂತಂದರೆ ಅವರು ಕಾಯಕನಿಷ್ಠರವರು, ಗುರುಲಿಂಗ ಜಂಗಮ ಪ್ರೇಮಿಗಳು, ಮುರುಘಾ ಮಠದ ಅನನ್ಯ ಭಕ್ತರಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅದರ ಜೊತೆಗೆ ಈ ರೀತಿಯಾದಂತಹ ಒಂದು ಕಾಯಕವನ್ನು ಅಳವಡಿಸಿಕೊಂಡು ಅವರು ಸೇವೆಯನ್ನು ಮಾಡ್ತಿದ್ದಾರೆ. ಅವರ ಕಾಯಕದಲ್ಲಿ ಯಶಸ್ಸನ್ನು ಸಿಗಲಿ, ಮುರುಗೇಶ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಬಸವಾದಿ ಪ್ರಮಥರು ನೀಡಲಿ.
ಚಿತ್ರದುರ್ಗದಲ್ಲಿ ಮಂಜು ಅವರು ಆರಂಭ ಮಾಡಿರುವಂಥ ಲತಾ ಎಂಟರ್ಪ್ರೈಸಸ್ ವತಿಯಿಂದ ಸೋಲಾರ್ ಎನರ್ಜಿ ಕಂಪ್ನಿಯನ್ನೇ ಆರಂಭ ಮಾಡಿದ್ದಾರೆ. ಅದು ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಇದು <clears throat> ಸದ್ಬಳಕೆ ಆಗಬೇಕನ್ನುವಂಥ ಉದ್ದೇಶ ನಮ್ಮದಾಗಿದೆ. ವಿಶೇಷವಾಗಿ ಸೋಲಾರ್ ಬಗ್ಗೆ ಹೇಳೋದಾದರೆ, ಇವತ್ತು ಇಡೀ ಜಗತ್ತು ಸೋಲಾರ್ಗೆ ಹೆಚ್ಚಿನದಾಗಿ ಆದ್ಯತೆಯನ್ನು ನೀಡ್ತಿದೆ. ಯಾಕಂತ ಹೇಳಿದ್ರೆ ವಿದ್ಯುತ್ತಿನ ಅಭಾವ ಎಲ್ಲ ಕಡೆಯೂ ಇವತ್ತು ಬರ್ತಾ ಇರೋದ್ರಿಂದ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ವಿದ್ಯುತ್ತನ್ನು ಭಾರತ ಮತ್ತು ಚೀನಾ ಆರಂಭ ಮಾಡಿದೆ. ವಿಶೇಷವಾಗಿ ನಮ್ಮ ಮಧ್ಯ ಕರ್ನಾಟಕ ಪಾವಗಡ, ಚಿತ್ರದುರ್ಗದಲ್ಲಿ ಸೋಲಾರ್ನ ಪ್ರಾಡಕ್ಟ್ ಮಾಡೋದ್ರಲ್ಲಿ ಅತಿ ಹೆಚ್ಚು ಉತ್ಪಾದನೆಯನ್ನು ಇಡೀ ದೇಶಕ್ಕೆ ನಾವು ಕೊಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ನಗರದಲ್ಲಿ ಮಂಜು ಅವರು ಈ ಒಂದು ಸೋಲಾರ್ ಕಂಪ್ನಿಯನ್ನು ಮತ್ತು ವಿತರಕರಾಗಿ ಡಿಸ್ಟ್ರಿಬ್ಯೂಷನನ್ನು ತೆಗೆದುಕೊಂಡಿರೋದು ಭಾಳ ನಮ್ಮ ಭಾಗದ ಎಲ್ಲ ಜನರಿಗೂ ಕೂಡ ಉಪಯೋಗ ಆಗುತ್ತೆ. ಇವತ್ತು ಕೇವಲ ಸೋಲಾರ್ ಅಂತ ಹೇಳಿದ್ರೆ ವಿದ್ಯುತ್ಗಷ್ಟೇ ಬಳಕೆ ಮಾಡ್ತಿದ್ರು. ಈಗ ಮುಂದೆ ಬರ್ತಾ ಸಂಚಾರ ವಾಹನಗಳಿಗೆ, ಬಸ್ಗಳಿಗೆ ಎಲ್ಲದಕ್ಕೂ ಕೂಡ ಸಂಚಾರ ಬರುತ್ತೆ. ಅಂದರೆ ಇನ್ನು ಕೆಲವು ದಿನಗಳಲ್ಲಿ ಸೋಲಾರ್ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬರು ಮನೆಗೂ, ಪ್ರತಿಯೊಬ್ಬರು ಬಳಕೆ ಮಾಡುವಂಥ ವಸ್ತುಗಳಿಗೂ ಕೂಡ ಸೋಲಾರು ಭಾಳ ಅಗತ್ಯವಾಗಿ ಬೇಕಾಗಿರುವಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಚಿತ್ರದುರ್ಗದಲ್ಲಿ ಈ ಒಂದು ಶಾಪ್ ಮೂಲಕ, ಅಂಗಡಿ ಮೂಲಕ, ಶೋರೂಮ್ ಮೂಲಕ ಆರಂಭ ಮಾಡಿರುವಂಥದ್ದು ನಮ್ಮ ಜನತೆಗೆ ಒಂದು ಒಳ್ಳೆಯ ಒಂದು ಬೆಳವಣಿಗೆ. ಇಂಥ ಸಂದರ್ಭಕ್ಕೆ ಮಂಜು ಅವರು ಹೋಗಿದ್ದಾರೆ.
ಲತಾ ಎಂಟರ್ಪ್ರೈಸಸ್ನಲ್ಲಿ ಆಕರ್ಷಕ ಬೆಲೆಗೆ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳು ದೊರೆಯುತ್ತಿದ್ದು, ಪ್ರತಿ ವಸ್ತುಗಳ ಮೇಲೂ ಆಕರ್ಷಕ ಆಫರ್ಗಳನ್ನು ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಗ್ರಾಹಕರ ಅನುಕೂಲಕ್ಕಾಗಿ ಇಎಂಐ ಸೌಲಭ್ಯ ಕೂಡ ಕಲ್ಪಿಸಲಾಗಿದೆ. ಕೋಟೆನಾಡಿನಲ್ಲಿ ಒಂದೇ ಸೂರಿನಡಿ ಲತಾ ಎಂಟರ್ಪ್ರೈಸಸ್ನಲ್ಲಿ ಗೃಹೋಪಯೋಗಿ ವಸ್ತುಗಳು ದೊರೆಯುತ್ತಿದ್ದು, ಅಂಗಡಿ ಮಾಲೀಕ ಮಂಜುನಾಥ್ ಅಂಗಡಿಯ ಬಗ್ಗೆ ಹೇಳಿದ್ದು ಹೀಗೆ.
ನಮ್ಮ ಚಿತ್ರದುರ್ಗ ಜನತೆಗೆ ಒಂದು ಏನು ಹೊಸ ವರ್ಷ ಆದಮೇಲೆ ನಂತರ ಈ ಒಂದು ಲತಾ ಎಂಟರ್ಪ್ರೈಸ್ ಅಂತೇಳಿ ಇಲ್ಲಿ ಚಿತ್ರದುರ್ಗದಲ್ಲಿ ಓಪನ್ ಮಾಡ್ತಿದ್ದೇವೆ. ಕನಕವೃತ್ತ ಸರ್ಕಲ್, ಭೀಮಸಮುದ್ರ ರೋಡು, ಗ್ಯಾಸು ಭಾರತ್ ಗ್ಯಾಸ್ ಆಪೋಸಿಟ್ಟು ಎದುರುಗಡೆ ಲತಾ ಎಂಟರ್ಪ್ರೈಸ್ ಅಂತೇಳಿ. ಸುಪೀರಿಯರ್ ಅಂತ ಸೋಲಾರು ಅದು ಐದು ಮತ್ತು ಹತ್ತು ಮತ್ತು ಇಪ್ಪತ್ತೈದು ವರ್ಷಗಳು ಗ್ಯಾರಂಟಿ ಇರ್ತವೆ. ಮತ್ತು ನಮ್ಮಲ್ಲಿ ಎಲ್ಲ ಥರನೂ ಚಿಮಣಿ ಹಾಗೂ ಅಕ್ವಾಗಾರ್ಡು, ಆಮೇಲೆ ಸೋಲಾರು, ಯು ಪಿ ಎಸ್ಸು, ಪ್ರತಿಯೊಂದು ಏನು ಹೊಸ ಮನೆಗೆ ನೀವು ಏನು ಕೊಂಡ್ಕೋಬೇಕು ಅಂತಿದ್ರೋ ಬಂದು ಚಿತ್ರದುರ್ಗದಲ್ಲಿ ಈ ಶೋರೂಮಲ್ಲಿ ಬಂದು ಕೊಂಡ್ಕೊಳ್ಳಿ. ನಿಮಗೆ ಅತ್ಯುತ್ತಮವಾಗಿ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. ಮೇಂಟೆನೆನ್ಸು ಹಂಗೆ ಇರುತ್ತೆ, ಸರ್ವೀಸು ಹಂಗೆ ಇರುತ್ತೆ. ಪ್ರತಿಯೊಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಮ್ಮ ಚಿತ್ರದುರ್ಗದಲ್ಲಿ ನಾವು ಕೊಡ್ತಾಯಿದ್ದೀವಿ. ದ ಗ್ರಾಹಕರು ದಯಮಾಡಿ ಏನೇನು ಎಲ್ಲೆಲ್ಲೋ ಬೇರೆ ಬೇರೆ ತಾಂತೀರಾ, ಇಲ್ಲಿ ಬಂದು ಒಂದು ಸಲ ಶೋರೂಮಿಗೆ ಬಂದು ವಿಸಿಟ್ ಮಾಡಿ ಆಮೇಲೆ ನಂತರ ನೀವು ಪರ್ಚೇಸ್ ಮಾಡಿ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಒಟ್ಟಿನಲ್ಲಿ ಲತಾ ಎಂಟರ್ಪ್ರೈಸಸ್ನಲ್ಲಿ ಆಕರ್ಷಕ ಬೆಲೆಗೆ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳು ದೊರೆಯುತ್ತಿದ್ದು, ವಿಶೇಷ ಆಫರ್ ನೀಡಲಾಗುತ್ತಿದೆ. ಹಾಗಿದ್ರೆ ಇನ್ನೇಕೆ ತಡ? ಕೂಡಲೇ ಲತಾ ಎಂಟರ್ಪ್ರೈಸಸ್ಗೆ ಭೇಟಿ ನೀಡಿ ನಿಮಗಿಷ್ಟವಾದ ಗೃಹೋಪಯೋಗಿ ವಸ್ತುಗಳನ್ನು ಆಕರ್ಷಕ ಬೆಲೆಗೆ ಕೊಂಡುಕೊಳ್ಳಿ.